ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ 6ನೇ ತರಗತಿ ಕೋರ್ ವಿಷಯ ವಿಜ್ಞಾನದಲ್ಲಿ fa 3ರ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇದಕ್ಕಿಂತ ಮುಂಚೆ ನಾನು ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು ಮತ್ತು SS question ಪೇಪರನ್ನು ಹಾಕಿದ್ದೀನಿ. ಇವಾಗ ಸೈನ್ಸ್ ಇದೆ. ಸೊ ಇಂಗ್ಲೀಷನ್ನು ಕೂಡ ಬೇಗನೆ ಲೈನ್ ಅಪ್ ಮಾಡ್ತೀನಿ. ಸೊ ನಮ್ಮ ಬಳಿ LBA ಮತ್ತು fa 3 question ಪೇಪರ್ಗಳು ಸಿಗ್ತವೆ. ಸೊ ಯಾರಿಗೆಲ್ಲ ಇಷ್ಟ ಇದೆ ಅನ್ನೋರು, ಇಂಟ್ರೆಸ್ಟೆಡ್ ಇದ್ದವರು 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಅವುಗಳನ್ನು ಪರ್ಚೇಸ್ ಮಾಡ್ಬೋದು, ಕಡಿಮೆ ಬೆಲೆಗೆ ಕೊಡ್ತಾರೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಉದ್ದಿಷ್ಟಗಳಲ್ಲಿ ಜ್ಞಾನಕ್ಕೆ 6 ಅಂಕ, ತಿಳುವಳಿಕೆ 8, ಅನ್ವಯ 2, ಕೌಶಲ್ಯ 4, ಒಟ್ಟಾರೆ 20 ಅಂಕ. ಪ್ರಶ್ನೆ ವಿಧ ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ 6 ಅಂಕ, ಕಿರು ಉತ್ತರ 10 ಅಂಕ, ದೀರ್ಘ ಉತ್ತರ 4 ಅಂಕ, ಒಟ್ಟಾರೆ 20 ಅಂಕ. ಕಠಿಣತೆ ಮಟ್ಟಕ್ಕೆ ಬಂದರೆ ಸರಳ 8, ಸಾಧಾರಣ 8, ಕಠಿಣ 4, ಒಟ್ಟಾರೆ 20 ಅಂಕವನ್ನು ಇಲ್ಲಿ ನಾವು ತಗೊಂಡಿದ್ದೀವಿ. ಇನ್ನು ಪಾಠವಾರು ಅಂಕ ಹಂಚಿಕೆಗಳನ್ನು ನೋಡೋದಾದರೆ ತಾಪ ಮತ್ತು ಅದರ ಮಾಪನಕ್ಕೆ 1 ಅಂಕದ 2, 2 ಅಂಕದ 2, 4 ಪ್ರಶ್ನೆ 6 ಅಂಕ. ನೀರಿನ ಸ್ಥಿತಿಗಳ ಒಂದು ಪಯಣದಲ್ಲಿ 1 ಅಂಕದ 2, 2 ಅಂಕದ 1, 4 ಅಂಕದ 1, ಸೊ ಒಟ್ಟಾರೆ 4 ಪ್ರಶ್ನೆ 8 ಅಂಕ. ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆಯ ವಿಧಾನಗಳಲ್ಲಿ 1 ಅಂಕದ 2, 2 ಅಂಕದ 2, ಒಟ್ಟು 4 ಪ್ರಶ್ನೆ 6 ಅಂಕ. ಅಂದರೆ 1 ಅಂಕದ 6 ಪ್ರಶ್ನೆ, 2 ಅಂಕದ 5, 4 ಅಂಕದ 1, ಟೋಟಲ್ 12 ಮಾರ್ಕ್ಸ್, 12 ಕ್ವಶನ್ 20 ಮಾರ್ಕನ್ನು ಕವರ್ ಮಾಡಿದ್ದೀವಿ. ಇದು ಪ್ರಶ್ನೆ ಪತ್ರಿಕೆ ಇತ್ತು. ಸೊ ಡೈರೆಕ್ಟಾಗಿ ನಾನು ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಎಸ್, ಮೂರನೇ ರೂಪನಾತ್ಮಕ ಮೌಲ್ಯಮಾಪನ fa 3 November December 2025-26 LBA ಆಧಾರಿತ ಮಾದರಿ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳು. ಸೊ ತರಗತಿ 6, ವಿಷಯ ವಿಜ್ಞಾನ, ಅಂಕ 20, ಸಮಯ 40 ನಿಮಿಷ. ಮೇನ್ 1, ಬಹು ಆಯ್ಕೆ ಪ್ರಶ್ನೆಗಳು ಎರಡಿದ್ದಾವೆ, ಸರಿಯಾದ ಉತ್ತರ ಆರಿಸಿ ಬರೀಬೇಕು. ತಾಪದ ಅಂತಾರಾಷ್ಟ್ರೀಯ SI ಏಕಮಾನ ಕೇಳಿದರು. A degree, B Kelvin, C Celsius, D Fahrenheit. Option B Kelvin ಅನ್ನೋದು ಸರಿಯಾದ ಉತ್ತರ ಬರ್ತದೆ. 2, ನೀರು ತನ್ನ ಯಾವ ಸ್ಥಿತಿಯಲ್ಲಿ ಹೆಚ್ಚಿನ ಶಕ್ತಿಯನ್ನು ಹೊಂದಿರ್ತದೆ? ಎ ಘನ, ಬಿ ದ್ರವ, ಸಿ ಅನಿಲ, ಡಿ ಮಂಜುಗಡ್ಡೆ. ಆನ್ಸರ್ is C ಅನಿಲ ಅನ್ನೋದು ಸರಿಯಾದ ಉತ್ತರ ಬರಬೇಕು. ಬಿಟ್ಟ ಸ್ಥಳವನ್ನು ತುಂಬತಕ್ಕಂಥ 2 ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 2 ಪ್ರಶ್ನೆ 2 ಅಂಕ. ಪ್ರಶ್ನೆ 3, ಆರೋಗ್ಯವಂತ ವಯಸ್ಕ ಮಾನವನ ದೇಹದ ಸಾಮಾನ್ಯ ತಾಪವನ್ನು ಡ್ಯಾಶ್ ಎಂದು ಪರಿಗಣಿಸಲಾಗ್ತದೆ ಅಂತ ಕೇಳಿದರು. 37 degree Celsius is the right answer. ಪ್ರಶ್ನೆ 8, ನೀರಾವರಿಯು ದ್ರವರೂಪಕ್ಕೆ ಬದಲಾಗೋ ಕ್ರಿಯೆಗೆ ಡ್ಯಾಶ್ ಅಂತ ಕರೀತಾರೆ ಅಂತ ಕೇಳಿದರು. ಅದನ್ನು ಸಾಂದ್ರೀಕರಣ ಅಂತಾನೆ ಹೇಳೋದು. 1 ಮಾರ್ಕ್ ಕ್ವಶನ್ ಇದ್ದಾವೆ, 2 ಪ್ರಶ್ನೆ 2 ಅಂಕ. ಐದನೇದು, ಆವೀಕರಣ ಎಂದರೇನು?
ಉತ್ತರ, ಶಾಖದಿಂದ ನೀರು ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಪರಿವರ್ತನೆಯಾಗೋ ವಿದ್ಯಮಾನಕ್ಕೇನೆ ಆವೀಕರಣ ಅಂತ ಕರೆಯೋದು. ಆರನೇ ಪ್ರಶ್ನೆ, ಪರ್ಯಾಪ್ತ ದ್ರಾವಣ ಅಂದರೆ ಏನು? ಒಂದು ನಿರ್ದಿಷ್ಟ ತಾಪದಲ್ಲಿ ಗರಿಷ್ಠ ಪ್ರಮಾಣದ ದ್ರಾವ್ಯವನ್ನು ಕರಗಿಸಿಕೊಂಡು ದ್ರಾವಕವನ್ನು ಒಳಗೊಂಡ ದ್ರಾವಣವನ್ನೇ ಪರ್ಯಾಪ್ತ ದ್ರಾವಣ ಅಂತ ಕರೆಯೋದು. ಇಷ್ಟು 1 ಮಾರ್ಕ್ ಕ್ವಶನನ್ನು ಕವರ್ ಮಾಡಿದ್ದೀವಿ. ಇನ್ನು 2 ಅಂಕದ 5 ಪ್ರಶ್ನೆಗಳನ್ನು ಹಾಕಿದ್ದೀವಿ. ಸೊ ಟೋಟಲಿ 10 ಮಾರ್ಕ್ ಇದ್ದಾವೆ. 5 ಕ್ವಶನ್, ಈಚ ಕ್ವಶನ್ನ ಕ್ಯಾರಿ 2 ಮಾರ್ಕ್. ಪ್ರಶ್ನೆ 7, ದೇಹದ ಮೇಲೆ ಪ್ರಭಾವ ಬೀರುವ ಅಂಶಗಳಾವವು ಅಂತ ಕೇಳಿದರು. ವಯಸ್ಸು ಬರ್ತದೆ, ದಿನದ ಸಮಯ ಬರ್ತದೆ, ಚಟುವಟಿಕೆಯ ಮಟ್ಟ, ಇವು ಮೂರೂ ಕೂಡ ಏನಪ್ಪ ಅಂದರೆ ದೇಹದ ತಾಪದ ಮೇಲೆ ಪ್ರಭಾವವನ್ನು ಬೀರುವ ಅಂಶಗಳೇ ಆಗಿದ್ದಾವೆ. ಪ್ರಶ್ನೆ 8, ತಾಪಮಾಪಕಗಳಲ್ಲಿ ಪಾದರಸವನ್ನು ಏಕೆ ಬಳಸ್ತಾರೆ ಅಂತ ಕೇಳಿದ್ದಾರೆ. ಉತ್ತರ, ತಾಪ ಬದಲಾದಾಗ ಪಾದರಸವು ಸಮವಾಗಿ ವಿಸ್ತರಿಸಲು ಮತ್ತು ಸಂಕುಚಿತಗೊಳ್ಳಲು ಸಾಧ್ಯವಾಗುವುದರಿಂದ ಈ ಥರ್ಮಾಮೀಟರ್ಗಳಲ್ಲಿ ಪಾದರಸವನ್ನೇ ಬಳಸ್ತಾರೆ. ಇದು ಹೊಳಿತದೆ ಮತ್ತು ಇದು ಗಾಜಿನ ಕೊಳವೆಗೆ ಅಂಟಿಕೊಳ್ಳೋದಿಲ್ಲ. ಅಲ್ಲದೆ ಪಾದರಸ ವಿಶಾಲ ವ್ಯಾಪ್ತಿಯ ತಾಪದಲ್ಲಿ ದ್ರವ ರೂಪದಲ್ಲಿಯೇ ಉಳಿತದೆ. ಪ್ರಶ್ನೆ 9, ನೀರಾವಿಯುಕ್ತ ಗಾಳಿ ವಾಯುಮಂಡಲದಲ್ಲಿ ಏಕೆ ಮೇಲಿರ್ತದೆ ಅಂತ ಕೇಳಿದರು. ಸೊ ಉತ್ತರ, ಈ ನೀರಾವರಿಯುಕ್ತ ಗಾಳಿಯ ಸಾಂದ್ರತೆ ಕಡಿಮೆ ಇರೋದ್ರಿಂದ ಅದು ವಾಯುಮಂಡಲದಲ್ಲಿ ಮೇಲಿರ್ತದೆ ಅನ್ನೋದನ್ನು ಬರೆದ್ರೆ ಸಾಕು. 10ನೇ ಪ್ರಶ್ನೆ, ಈ ಬಡಿಯುವಿಕೆ ಮತ್ತು ತೂರುವಿಕೆ ನಡುವಿನ ವ್ಯತ್ಯಾಸವನ್ನು ಕೇಳಿದ್ದಾರೆ. ಸೊ ಬಡಿಯುವಿಕೆ ಅಂದರೆ ಏನಪ್ಪ ಅಂದರೆ ಇದು ಧಾನ್ಯದ ಬೀಜಗಳನ್ನು ಪೈರುಗಳಿಂದ ಬೇರ್ಪಡಿಸೋ ಕ್ರಿಯೆಯನ್ನೇ ಬಡಿಯುವಿಕೆ ಅಂತ ಕರೆಯೋದು. ಈ ಕ್ರಿಯೆಯಲ್ಲಿ ಪೈರುಗಳನ್ನು ಗಟ್ಟಿಯಾದ ನೆಲಕ್ಕೆ ಬಡಿತಾರೆ. ಈ ಕ್ರಿಯೆ ತೋರುವಿಕೆಯ ಮೊದಲ ಆಗ್ತದೆ. ಇನ್ನು ತೂರುವಿಕೆ ಅಂದರೆ ಇದು ಧಾನ್ಯಗಳಿಂದ ಹೊಟ್ಟನ್ನು ಬೇರ್ಪಡಿಸೋ ಕ್ರಿಯೆ ಆಗದ. ಇದರಲ್ಲಿ ಗಾಳಿಯ ಸಹಾಯದಿಂದ ಈ ಧಾನ್ಯಗಳಲ್ಲಿರುವ ಹೊಟ್ಟನ್ನು ಬೇರ್ಪಡಿಸ್ತಾರೆ. ಈ ಕ್ರಿಯೆಯನ್ನು ಬಡಿಯುವಿಕೆಯ ನಂತರ ಮಾಡ್ತಾರೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಬಡಿಯುವಿಕೆ ಅಂದರೇನು, ಇದನ್ನು ಯಾವ ಸಂದರ್ಭಗಳಲ್ಲಿ ಬಳಸ್ತಾರೆ ಅಂತ ಕೇಳಿದರು. ಈ ಪೈರಿನಿಂದ ಕಾಳುಗಳನ್ನು ಬೇರ್ಪಡಿಸಲು ಪೈರನ್ನು ಗಟ್ಟಿ ವಸ್ತುವಿನ ಮೇಲೆ ಬಡಿಯುವ ಪ್ರಕ್ರಿಯೆಗೇ ಬಡಿಯುವಿಕೆ ಅಂತ ಕರೆಯೋದು. ಈ ಧಾನ್ಯಗಳನ್ನು ಪೈರುಗಳಿಂದ ಬೇರ್ಪಡಿಸಲು ಬಳಸೋ ಕ್ರಿಯೆಗೆ ಬಡಿಯುವಿಕೆ. ಸೊ ಇದನ್ನು ರೈತರು ಧಾನ್ಯದ ಬೀಜಗಳನ್ನು ಪೈರುಗಳಿಂದ ಬೇರ್ಪಡಿಸಲಿಕ್ಕೇ ಬಳಸೋದು. ಲಾಸ್ಟ್ 4 ಅಂಕದ ಪ್ರಶ್ನೆ, ಜಲಚಕ್ರ ಅಂದ್ರೇನು, ಜಲಚಕ್ರ ಪ್ರಕ್ರಿಯೆ ತೋರಿಸುವ ಅಂದವಾದ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಬೇಕು ಅಂತ ಕೇಳಿದರು. ಇದು ಸಾಂದ್ರೀಕರಣ, ಮಳೆ ಬೀಳುವಿಕೆ, ಸಂಗ್ರಹಣೆ, ಆವೀಕರಣ, ಆವೀಕರಣ. ಇಷ್ಟು ಏನಾಗಿತ್ತು ಈ ಡಯಾಗ್ರಾಮ್ಗಳನ್ನು ನೀವು ಬಿಡಿಸಬೇಕಿತ್ತು. ಇಷ್ಟು 6ನೇ ತರಗತಿಯ ವಿಜ್ಞಾನದ ಪ್ರಶ್ನೆ ಪತ್ರಿಕೆ ಇತ್ತು. ಸೊ ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. LBA PDFಗಳು ಮತ್ತು ಕ್ವಶನ್ ಪೇಪರ್ ಬೇಕಾದರೆ ದಯಮಾಡಿ ಅವುಗಳಿಗೆ ಮೆಸೇಜ್ ಮಾಡಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳ ಲಿಂಕನ್ನು ಕೊಟ್ಟಿದ್ದೀನಿ. ಸೊ ದಯಮಾಡಿ ಅದಕ್ಕೂ ಕೂಡ ನೀವುಗಳು ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ, ಸೊ ಸಿಗುವ ಹೊಸ ವಿಡಿಯೋದಲ್ಲಿ. Until take care, bye.